ಕೊಡಗು ಜಿಲ್ಲಾ ಪೊಲೀಸ್ ಕುಶಾಲನಗರ ಟೌನ್ ಪೊಲೀಸ್ ಠಾಣೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಉದ್ಘಾಟನೆ ಹಾಗೂ ಗಣೇಶೋತ್ಸವದ ಪೂರ್ವಭಾವಿ ಸಭೆ ಪಟ್ಟಣದ ಬಿಜೆಟಿ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕೊಡಗು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಿಪಿ ದಿನೇಶ್ ಕುಮಾರ್, ಜನರೊಂದಿಗೆ ಪೊಲೀಸರು ಹೆಚ್ಚು ಬೆರೆಯಬೇಕೆನ್ನುವ ಉದ್ದೇಶದಿಂದ ಗ್ರಾಮಗಸ್ತು ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ಮೂಲಕ ಜನರ ಸಮಸ್ಯೆಗಳನ್ನು ಅರಿತು ಪರಿಹಾರ ಕಲ್ಪಿಸುವುದು ಇಲಾಖೆಯ ಮುಖ್ಯ ಉದ್ದೇಶ. ಇದಕ್ಕಾಗಿ ನಿಗದಿತ ಸಂಖ್ಯೆಯ ಮನೆಗಳ ಸಮೂಹ ರಚನೆ, ಮುಖ್ಯಸ್ಥರ ನೇಮಕ, ಪೊಲೀಸರ ನಿಯೋಜನೆ ಬಗ್ಗೆ ವಿವರಿಸಿದರು. ಅತ್ಯುತ್ತಮ ಪೊಲೀಸ್ ಸಲಹೆಗಾರರು, ಪೊಲೀಸ್ ಸ್ನೇಹಿತರನ್ನು ಗುರುತಿಸಿ ಗೌರವಿಸಲಾಗುವುದು. ಅಪರಾಧ ರಹಿತ ಸುಧಾರಿತ ಸಮಾಜ ನಿರ್ಮಾಣ, ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸರಿಗೆ ಸಾರ್ವಜನಿಕರ ಬೆಂಬಲ ಅತ್ಯಗತ್ಯ ಎಂದರು.
ಮೂರು ಕೋಟಿ ಮೂರು ಕೋಟಿಗಳಷ್ಟು ಹಣವನ್ನ ಈ ಒಂದು ಸೈಬರ್ ಅಪರಾಧಕ್ಕೆ ಕಳ್ಕೊಂಡಿದ್ದಾರೆ. ಪ್ರತಿನಿತ್ಯ ಸಾವಿರಾರು ಲಕ್ಷಾಂತರ ರೂಪಾಯಿಗಳನ್ನ ಜನರು ಕಳ್ಕೊಳ್ತಾ ಇರುವಂತಹದ್ದನ್ನು ನಾವು ನೋಡಿದ್ದೀವಿ. ಇದೊಂದು ಕಡೆ ಆದ್ರೆ ಡ್ರಗ್ಸ್, ಮಾದಕ ವಸ್ತುಗಳ ವ್ಯಸನಿಗಳಾಗ್ತಾ ಇರುವಂತದ್ದು ನಮ್ಮ ಯುವಜನರು ನಾವು ನೋಡ್ತಾ ಇದ್ದೀವಿ. ಬಹುಶಃ ನೀವು ಕಳೆದ ವಾರ ಎರಡು ಮೂರು ದಿನಗಳ ಹಿಂದೆ ನೀವೆಲ್ಲ ಗಮನಿಸಿರ್ಬೋದು, ಮೈಸೂರಿನಲ್ಲಿ ಆದಂತಹ ಒಂದು ಘಟನೆ. ಮಹಾರಾಷ್ಟ್ರ ಪೊಲೀಸರು ಮೈಸೂರು ಪೊಲೀಸರ ಸಹಕಾರದೊಂದಿಗೆ ಅಲ್ಲಿದ್ದಂತಹ ಒಂದು ಡ್ರಗ್ ಫ್ಯಾಕ್ಟರಿಯನ್ನ, ಒಂದು ಮಾದಕ ವಸ್ತುವಿನ ಕಾರ್ಖಾನೆಯನ್ನ ಭೇದಿಸಿದ್ದಾರೆ. ಕೋಟ್ಯಾಂತರ ಮೌಲ್ಯ ಬೆಲೆಯ ಮಾದಕ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ. ಮೈಸೂರಿನ ರಿಂಗ್ ರಸ್ತೆಯ ಸಮೀಪವೇ ಇದ್ದಂತಹ ಒಂದು ಕಟ್ಟಡದಲ್ಲಿ ಸಮೀಪ ಇರುವಂತಹ ಒಂದು ಜಾಗವನ್ನ ಒಂದು ಡ್ರಗ್ಸ್ ಕಾರ್ಖಾನೆಯಾಗಿ ಪರಿವರ್ತನೆ ಮಾಡಿದ್ದಾರೆ. ನಮಗೆ ಯಾರಿಗೂ ಅದು ಗೊತ್ತಾಗಿಲ್ಲ. ಮಹಾರಾಷ್ಟ್ರದಿಂದ ಪೊಲೀಸರು ಬರಬೇಕಾಗಿತ್ತು. ಕಾರಣ ಏನು? ಪೊಲೀಸರ ಸಾರ್ವಜನಿಕರ ಬಾಂಧವ್ಯ ಉತ್ತಮ ರೀತಿಯಲ್ಲಿ ಇಲ್ಲದಿರುವಂತದ್ದು. ಅಂತಹ ಪರಿಸ್ಥಿತಿ ನಮಗೆ ಬರಬಾರ್ದು. ನೀವುಗಳು ನಮಗೆ ಸಹಕಾರ ಕೊಡಬೇಕು. ನಿಮ್ಮ ಪರಿಸರದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅಕ್ರಮ ಚಟುವಟಿಕೆ ನಡೀತಾ ಇದೆ ಅಂತಂದ್ರೆ ದಯವಿಟ್ಟು ನಮಗೆ ಮಾಹಿತಿ ನೀಡಿ. ಬಟ್ ಆದ್ರೆ ಇಲ್ಲಿ ಇನ್ನೊಂದು ಗಮನ ಹರಿಸ್ ಒಂದು ವಿಚಾರ ಗಮನ ಹರಿಸ್ಬೇಕು. ಕೆಲವರು ಹೇಳ್ತಾರೆ, ಇಲ್ಲ ನಾವೇನೋ ಮಾಹಿತಿಯನ್ನ ಕೊಟ್ಬಿಡ್ತೀವಿ, ಮಾರನೇ ದಿನ ಸಂಬಂಧಪಟ್ಟವರು ಓ ನೀವೇ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದೀರಿ ಅಂತ ಅನ್ನುವಂಥ ವಿಚಾರದವಾಗಿ ನಮ್ಮನ್ನ ಬೆನ್ ಬೆನ್ನೆತ್ತಾರೆ ಅಂತ ಅನ್ನುವಂಥದ್ದು. ಸೊ ಹಾಗಾಗಿ ನೀವು ಪೊಲೀಸರಿಗೆ ಮಾಹಿತಿ ನೀಡುವಂತಹ ಸಂದರ್ಭದಲ್ಲಿ ನಿಮಗೆ ನಂಬಿಕೆ ಇರುವಂತಹ ಪೊಲೀಸರಲ್ಲಿ ಮಾತ್ರ ಅಥವಾ ಹಿರಿಯ ಅಧಿಕಾರಿಗಳಲ್ಲಿ ನೀವು ನಿಮ್ಮ ಮಾಹಿತಿಯನ್ನ ಹಂಚ್ಕೋಬಹುದು. ಖಂಡಿತವಾಗಿ ಕೂಡ ನೀವು ನೀಡುವಂತಹ ಮಾಹಿತಿಯನ್ನ ಯಾವುದೇ ಕಾರಣಕ್ಕೂ ನಾವು ಸಂಬಂಧಪಟ್ಟವರಿಗೆ ಬಹಿರಂಗಪಡಿಸೋದಿಲ್ಲ.
ಸೋಮವಾರಪೇಟೆ ಉಪವಿಭಾಗದ ಉಪ ಅಧೀಕ್ಷಕ ಪಿ ಚಂದ್ರಶೇಖರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಸಾರ್ವಜನಿಕರ ಉಪಯುಕ್ತ ಮಾಹಿತಿಗಳು ಇಲಾಖೆಗೆ ಅಗತ್ಯವಿದೆ. ಜನಸ್ನೇಹಿ ಪೊಲೀಸ್ ಉದ್ದೇಶ, ಸುಧಾರಿತ ಗ್ರಾಮಗಸ್ತು, ಪೊಲೀಸರು ಮತ್ತು ಸಾರ್ವಜನಿಕರ ನಡುವೆ ಬಾಂಧವ್ಯ ವೃದ್ಧಿಸುವ ನಿಟ್ಟಿನಲ್ಲಿ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಯೋಜನೆಯ ಬಗ್ಗೆ ಮಾಹಿತಿ ಒದಗಿಸಿದರು. ಉಪವಿಭಾಗದ ಸೋಮವಾರಪೇಟೆ, ಕುಶಾಲನಗರ ತಾಲೂಕಿನಲ್ಲಿ ಇನ್ನೂರೈವತ್ತರಿಂದ ಮುನ್ನೂರು ಕಡೆಗಳಲ್ಲಿ ಗಣೇಶೋತ್ಸವ ನಡೆಯಲಿದೆ. ಈ ಉತ್ಸವ ಸುಲಲಿತವಾಗಿ ಜರುಗಲು ಪೊಲೀಸರೊಂದಿಗೆ ಸಮಿತಿಯವರು, ಸಾರ್ವಜನಿಕರು ಕೈಜೋಡಿಸಬೇಕಿದೆ. ಗಣೇಶ ಪೆಂಡಾಲ್ಗಳಲ್ಲಿ ಕಡ್ಡಾಯವಾಗಿ ಒಂದಿಬ್ಬರು ವಾಸ್ತವ್ಯ ಹೂಡಬೇಕು. ವೇದಿಕೆ ಕಾರ್ಯಕ್ರಮ, ವಿಸರ್ಜನೋತ್ಸವದ ಮೆರವಣಿಗೆ ಸಂದರ್ಭ ಸಮಿತಿ ಸದಸ್ಯರು ಬಂದೋಬಸ್ತ್ನಲ್ಲಿ ಪೊಲೀಸರೊಂದಿಗೆ ಸಹಕರಿಸಬೇಕಿದೆ. ಯಾವುದೇ ಅಹಿತಕರ ಘಟನೆ ಸಂಭವಿಸದಂತೆ ಅಗತ್ಯ ಎಚ್ಚರ ವಹಿಸಬೇಕೆಂದು ಸೂಚಿಸಿದರು.
ಒಂದು ಗಣೇಶ ಕಾರ್ಯಕ್ರಮ ಇದ್ರೂ ಕೂಡ ಕೆಲವು ಗಣೇಶೋತ್ಸವ ಕಾರ್ಯಕ್ರಮಗಳು ಒಂದನೇ ದಿನಕ್ಕೆ ವಿಸರ್ಜನೆ ಆಗ್ತದೆ, ಕೆಲವು ಮೂರನೇ ದಿನಕ್ಕಾಗುತ್ತೆ, ಕೆಲವು ಐದನೇ ದಿನಕ್ಕಾಗ್ತದೆ. ಐದನೇ ದಿನ ಮತ್ತು ಏಳನೇ ದಿನ ಏನು ಗಣೇಶ ವಿಸರ್ಜನೆ ಆಗ್ತದೆ, ಆ ಸಮಯದಲ್ಲಿ ಹೆಚ್ಚು ಗಣೇಶಗಳ ವಿಸರ್ಜನೆ ಒಂದೇ ದಿನದಲ್ಲಿ ಬರುತ್ತೆ ಒಂದು. ಎರಡನೇದು, ಕೆಲವೊಂದು ಗಣೇಶ ನಮ್ಮ ಸೋಮವಾರಪೇಟೆಯಲ್ಲಿ ಒಂದು ಗಣೇಶ ಮತ್ತು ಶನಿವಾರ ಸಂತೆಯಲ್ಲಿ ಒಂದು ಗಣೇಶ, ಸುಮಾರು ಒಂದು ತಿಂಗಳ ಕಾಲ ಅವರು ಗಣೇಶವನ್ನು ಕೂರಿಸಿ ಗಣೇಶ ವಿಸರ್ಜನೆಯನ್ನು ಮಾಡ್ತಾರೆ. ಸೊ ಇವೆಲ್ಲಗಳಿಗೂ ಕೂಡ ಎಲ್ಲ ಗಣೇಶ ವಿಸರ್ಜನೆ ಮತ್ತು ಗಣೇಶ ಕಾರ್ಯಕ್ರಮಗಳಿಗೆ ನಾವು ಸೂಕ್ತ ಬಂದೋಬಸ್ತನ್ನು ಕೊಡ್ತೇವೆ. ಯಾವುದೇ ಕಾರ್ಯಕ್ರಮ ಸಮಾಜದಲ್ಲಿ ನಾವು ಉತ್ತಮವಾಗಿ ಮಾಡಬೇಕು ಅಂತ ಹೇಳಿದ್ರೆ ಬರೀ ಅಧಿಕಾರಿಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಪೊಲೀಸ್ ಅಧಿಕಾರಿಗಳು ಸೇರಿ ಮಾಡ್ತೀವಿ ಅಂದರೂ ಕೂಡ ಅದು ತಪ್ಪಾಗ್ತದೆ. ಸಾರ್ವಜನಿಕರ ಸಹಾಯದಿಂದ, ಸಾರ್ವಜನಿಕರ ಒಟ್ಟಿಗೆ ಸೇರಿ ನಾವು ಏನೇ ಕಾರ್ಯಕ್ರಮವನ್ನು ಮಾಡಿದರೆ ಮಾತ್ರ ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯ. ಇಲ್ಲಾಂದರೆ ನಾವು ಯಾವುದೇ ಕಾರ್ಯಕ್ರಮವನ್ನು ಸುಲಲಿತವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ಗಣೇಶ ಕಾರ್ಯಕ್ರಮದಲ್ಲಿ ನಾವು ತಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ಯಾರ್ಯಾರು ಗಣೇಶನ ಆಯೋಜನೆ ಮಾಡ್ತೀರಾ, ಆಯೋಜನೆ ಮಾಡಿದಾಗ ಗಣಪತಿಯನ್ನು ಕೂಡಿಸಿದಾಗ ನಮ್ಮ ಒಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಏನಂದರೆ, ಬೆಳಿಗ್ಗೆ ಮತ್ತು ಸಂಜೆ ಗಣೇಶ ಪೆಂಡಾಲಲ್ಲಿ ಗಣೇಶನ ಏನು ತಾವು ಇಟ್ಟಿರ್ತೀರ, ಅಲ್ಲಿ ನಿಮ್ಮ ನಿಮ್ಮ ಸಂಘದ ಅಥವಾ ನಿಮ್ಮ ಪದಾಧಿಕಾರಿಗಳು ಯಾರಾದರೂ ಇಬ್ಬರು ಅಥವಾ ಮೂರು ಜನ ಗಣೇಶನ ಜೊತೆಗೆ ಇರಬೇಕಾಗ್ತದೆ. ಭಯ ಪಡುವಂಥದ್ದು ಏನಿಲ್ಲ, ಆದರೆ ಏನಾಗ್ತದೆ, ಗಣೇಶ ನೋಡ್ಕೋಬೇಕು, ಪೂಜೆ ಮಾಡಬೇಕು, ಮಾಡಲೇಬೇಕಾಗ್ತದೆ. ಹಾಗಾಗಿ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಯಾರೇ ಗಣೇಶನ ಕೂರಿಸ್ಲಿ, ಅದು ಎಷ್ಟೇ ದಿನ ಕೂರಿಸ್ಲಿ, ಹಗಲು ಮತ್ತು ರಾತ್ರಿ ಗಣೇಶನ ಜೊತೆಯಲ್ಲಿ ಯಾರು ಪೂಜೆ ಮಾಡಲಿಕ್ಕೆ ನಮ್ಮ ಪೂಜಾರಿ ಇದ್ದೇ ಇರ್ತಾರೆ. ಅದರ ಜೊತೆಗೆ ನಿಮ್ಮ ಸಮಿತಿಯವರು ಯಾರಾದರೂ ಒಬ್ಬರು ಇಬ್ಬರು ಇರಬೇಕು ಅನ್ನೋದು ನಮ್ಮ.
ಉದ್ಯಮಿ ಸುದೀಪ್ ಕುಮಾರ್ ಮಾತನಾಡಿ, ರಸ್ತೆ ಬದಿ ತ್ಯಾಜ್ಯ ಹರಡುವುದು, ಅಪರಾಧ ಕೃತ್ಯಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಬಯಲು ಬಸವೇಶ್ವರ ದೇವಾಲಯ ಸಮಿತಿಯಿಂದ ಹಾರಂಗಿ ರಸ್ತೆಯಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿರುವ ಕಾರ್ಯದ ಬಗ್ಗೆ ವಿವರಿಸಿದರು.
ಒಂದು ತಂದು ಎಲ್ಲ ಹಾಕ್ತಾ
ಇದ್ರು. ಓಡಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆ ಅದೇ ಜಾಗವನ್ನು ನಮ್ಮ ಕುಶಾಲನಗರ ತಾಲೂಕಿನ ನಾಗರಿಕರು ವಾಯು ವಿಹಾರಕ್ಕೆ ಬಳಸ್ಕೊಂಡಿದ್ರು. ಸುಮಾರು ಬೆಳಗಿನ ಜಾವ ನಾಲ್ಕೂವರೆಯಿಂದ ಒಂದು ನೂರೈವತ್ತು ಜನ ವಾಯು ವಿಹಾರಕ್ಕೋಸ್ಕರ ಆ ರಸ್ತೆಯನ್ನು ಅವಲಂಬ ಅವಲಂಬಿಸಿರ್ತಾರೆ. ಈ ಕಾರಣದಿಂದ ಅಲ್ಲಿ ಭಾಳ ತುಂಬ ಕಸ ವಿಲೇವಾರಿ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳು ನಡೀತು ನಡೀತಿತ್ತು. ಚೈನ್ ಸ್ನ್ಯಾಚಿಂಗು ಮತ್ತು ಗಾಂಜಾ, ಗುಟ್ಕಾ. ಮತ್ತು ಇದೇ ರಸ್ತೆಯಲ್ಲಿ ಡಿಗ್ರಿ ಕಾಲೇಜ್ ಇದೆ, ಒಂದು ಮೂಕಾಂಬಿಕಾ ಶಾಲೆ ಇದೆ. ಮಕ್ಕಳಿಗೆ ಮತ್ತು ತುಂಬ ಸ್ಪೀಡಾಗಿ ವಾಹನ ಚಾಲು ಚಾಲನೆ ಮಾಡುವುದು, ಇದನ್ನೆಲ್ಲ ನಾವು ಮನಗಂಡು ನಮ್ಮ ಬಯಲು ಬಸವೇಶ್ವರ ದೇವಸ್ಥಾನ ವತಿಯಿಂದ ನಾವು ಈ ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ಸುಮಾರು ನಮ್ಮ ಬಯಲು ಬಸವೇಶ್ವರ ಬಡಾವಣೆಯಿಂದ ಹದಿನಾರು ಕ್ಯಾಮರಾವನ್ನು ಫೈರ್ ಸ್ಟೇಷನ್ ಅವರಿಗೆ ನಾವು ಅಳವಡಿಸಿದ್ದೀವಿ. ಎಲ್ಲ ನಮ್ಮ ದೇವಸ್ಥಾನ ಸಮಿತಿ ಮತ್ತು ನಮ್ಮ ವೈಯಕ್ತಿಕ ಹಣದಿಂದ ವಿನಿಯೋಗಿಸಿ ಸುಮಾರು ಇದಕ್ಕೆ ನಮ್ಮ ಸಿ ಸಿ ಕ್ಯಾಮ್ರಾ ಇವರು ರಜನಿಕಾಂತ್ ಅವರು ಕೂಡ ಇದಕ್ಕೆ ನಮ್ಗೆ ಸಾಥ್ ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ನಮಗೆ ಮೇಯ್ನ್ ಪ್ರಾಬ್ಲಮ್ ಆಗ್ತಾ ಇರೋದು ಏನು ಅಂತ ಹೇಳಿದ್ರೆ ಕರೆಂಟಿನ ಪ್ರಾಬ್ಲಮ್ಮು. ಕರೆಂಟ್ ಯಾಕೆ ಅಂತ ಹೇಳಿದ್ರೆ ಕೆ ಇ ಬಿಯಿಂದ ಕರೆಂಟ್ ಕೊಡಲ್ಲ, ಕಂಬದಿಂದ ಹಾಕ್ಲಿಕ್ಕೆ ಬಿಡಲ್ಲ. ಹಾಗಾಗಿ ಮನೆಗವರು ನಮಗೆ ಕರೆಂಟ್ ಚಾರ್ಜ್ ಬರುತ್ತೆ, ಮತ್ತು ನಾಳೆ ದಿವಸ ಏನಾರ ಪ್ರಾಬ್ಲಮ್ ಆದರೆ ನಮ್ಮ ಮನೆಗೆ ಬಂದು ಆರಕ್ಷಕ ಸಿಬ್ಬಂದಿಯವ್ರು ಬಂದು ಕೇಳ್ತಾರೆ ಅನ್ನೋ ಒಂದು ಇದೆಲ್ಲ ಸುಮಾರು ಅಡೆತಡೆಗಳಿದೆ ಇದಕ್ಕೆ. ಅದನ್ನೆಲ್ಲ ಅವ್ರನ್ನೆಲ್ಲ ಮನವೊಲಿಸಿ ನಾವು ಸೋಲಾರ್ ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ದೀವಿ. ಸುಮಾರು ಒಂದು ಬರೀ ಬ್ಯಾಟ್ರಿಗೆ ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಬರೀ ಬ್ಯಾಟ್ರಿಗೆ ಆಗುತ್ತೆ. ಈಗಾಗಲೇ ನಾವು ಅಳವಡಿಸಿದ ನಂತರ ಇದೇ ಮಾರ್ಗದಲ್ಲಿ ಸುಮಾರು ಸು ಸಿದ್ದಾಪುರದಲ್ಲಿ ಒಂದು ಬೈಕ್ ಕಳ್ಳತನ ಆಗಿತ್ತು ಮೊನ್ನೆ ಒಂದು.
ಈ ಸಂದರ್ಭ ಕುಶಾಲನಗರ ವೃತ್ತ ನಿರೀಕ್ಷಕ ಬಿಎಸ್ ದಿನೇಶ್ ಕುಮಾರ್, ಸೋಮವಾರಪೇಟೆ ಪೊಲೀಸ್ ನಿರೀಕ್ಷಕ ಮುದ್ದು ಮಹದೇವ್, ಶನಿವಾರ ಸಂತೆ ನಿರೀಕ್ಷಕ ಕೃಷ್ಣರಾಜು ಸೇರಿದಂತೆ ಅಧಿಕಾರಿ ಸಿಬ್ಬಂದಿ ವರ್ಗದವರು, ಸಂಘ ಸಂಸ್ಥೆಗಳ ಪ್ರಮುಖರು ಹಾಜರಿದ್ದರು.